ವಿಶೇಷ ಸನ್ನಿವೇಶ ಹಾಗೂ ಸಮಾವೇಶವೂ ಕೂಡ. ನಾವ್ಯಾರೋ ಅಫ್ಜಲ್ಪೂರು ಹೋಗಿದ್ದೆವು, ಬರುವಾಗ ಮಾತ್ರ ಇದು ಇಂಥ ಒಂದು ಸನ್ನಿವೇಶ ಜರುಗಬಹುದು ಅಂತ ಅನ್ಕೋತ ಬಂದೆವು. ಸಾಹೇಬಣ್ಣ ಸರ್ ಹೇಳಿದ್ರು, ಇಲ್ಲ ನಾನು ರವಿಕುಮಾರ್ ಸರ್ ಕರ್ಕೊಂಡು ಬರ್ತೀನಿ ನಮ್ಮ ಕಾರ್ಯಕ್ರಮಕ್ಕೆ. ಈಗ ಈ ಕಲ್ಪನೆಯೇ ಇರಲಿಲ್ಲ. ನಾವು ನಾವು ಇವತ್ತು ಟ್ರಸ್ಟಿನ ತಿಂಗಳ ಸಭೆ ಸೇರುವಂಥ ಒಂದು ಸಂದರ್ಭದಲ್ಲಿ ಇದ್ದೇವೆ ನಾವು. ನಾ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಈ ಹಾಸ್ಟೆಲ್ದು ಉಪಯೋಗ ಏನು, ಇದು ಯಾವ ರೀತಿ ಸಮಾಜಕ್ಕೆ ಪೂರಕವಾದಂಥ ಒಂದು ಬೆಳವಣಿಗೆಗೆ ಪೂರಕವಾಗಿರ್ತದೆ ಅನ್ನೋದು. ಮೋಸ್ಟ್ಲಿ ಈಗ ಇಬ್ಬರು ವ್ಯಕ್ತಿಗಳು ಬಹಳ ಮಹತ್ವಪೂರ್ಣವಾದಂಥ ಅವ್ರ ಅವರ ಇಡೀ ಜೀವನದ ಅನುಭವದ ಸಾರವನ್ನು ಕೆಲವು ಶಬ್ದಗಳಲ್ಲಿ ಇಲ್ಲಿ ಇಟ್ಟರು. ಇಂಥದ್ದೇನು ಸಿಗ್ತದೆ ನಮಗೆ? ನಮ್ಮ ವಿದ್ಯಾರ್ಥಿಗಳಿಗೆ ಸಿ ಇಂಥ ವಿಷಯ ಕೇಳುವಂಥ ಸಂದರ್ಭಗಳಾದರೂ ಎಲ್ಲಿ ಎಲ್ಲರ ಅದಾರ? ಯಾಕೆ ಈ ಸಮಾಜ ಹಂಗಾಗ್ಯದಂದ್ರೆ ನನಗೆ ಹಂಗೆ ಅನ್ನಿಸ್ತದ. ನಮ್ಮ ಜನರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ಸಮಾಜ ಬಂಧುಗಳಿಗೆ ಇಂಥ ಮಹತ್ವಪೂರ್ಣವಾದಂಥ ವಿಷಯಗಳು ಕೇಳೋದೇ ಇಲ್ಲ, ಸಿಗೋದೇ ಇಲ್ಲ ಅವರಿಗೆ. ಯಾರ್ಯಾರೋ ಕಾರ್ಯಕ್ರಮಕ್ಕೆ ಹೋಗ್ತದೆ ನಮ್ಮ ಜಾತಿ ಮಂದಿ, ಊರಾಗ ಪುರಾಣ ಹಚ್ಚಿರ್ ಹೋಗ್ತಾರ, ಕೀರ್ತನೆಗೆ ಹೋಗ್ತಾರ, ದೇವ್ರ ಬಲ್ಲಿ ಹೋಗ್ತಾರ. ಅಲ್ಲಿ ಏನು ನಡೀತದ ಅಲ್ಲಿ? ಇವ್ರ ಬದುಕಿನ ಬಗ್ಗೆ ಇರಲ್ಲ ಅಲ್ಲಿ. ಯಾರ್ಯಾರೋ ಬದುಕು ಮಾಡಿ ಹೋದವರು ಮತ್ತು ಮುಂದೆ ಮೇಲ್ವರ್ಗದ ಬದುಕಿಗೆ ಪೂರಕವಾದಂಥ ವಿಷಯಗಳೇ ನಡೀತದ. ಇವ್ರ ಜಾತ್ರೆಯಲ್ಲಿ ಅವರು. ಇವತ್ತು ವಿದ್ಯಾರ್ಥಿಗಳಿದ್ದೀರಿ ನೀವಿಲ್ಲಿ, ಈ ವಿಷಯ ಯಾವ ಪುಸ್ತಕದಾಗೂ ಸಿಗಲ್ಲ. ಇದು ಎಲ್ಲರೂ ಸಿಗ್ತದೆ? ಹಲವಾರು ಪುಸ್ತಕಗಳ ಓದಿ ಅಳವಡಿಸಿಕೊಂಡು ರೂಢಿಸಿಕೊಂಡು ಅನುಭವದಿಂದ ಬಂದಂಥ ಮಾತುಗಳಿವು. ಇದು ಹಾಸ್ಟೆಲ್ಗಳು, ಸಂಘಗಳು, ಸಂಸ್ಥೆಗಳಲ್ಲಿ ಸಿಗ್ತದೆ. ನೀವು ವಿದ್ಯಾರ್ಥಿಗಳು ಸ್ವಲ್ಪ ಇರಬಹುದು, ಗೊತ್ತಿಲ್ಲ ಯಾರು ಏನಾಗ್ತಿರೋ ಮುಂದೆ. ಯಾಕೆ ಅಂಥ ಸತ್ವಯುತವಾದಂಥ ಮಾಹಿತಿ ನಿಮಗೆ ಸಿಗ್ತಾ ಇದೆ. ರಿಯಲಿ ರವಿಕುಮಾರ್ ಸಾರು, ಸಾಹೇಬಣ್ಣ ಸಾರು ಭಾಳ ಚೆನ್ನಾಗಿ ಮಾತಾಡ್ಯಾರ. ಇದು ಹೇಗೆ ಅಂತಂದರೆ, ನಾವು ನಮ್ಮ ಹಳ್ಳಿಗಳಿಗೆ ಹೋಗ್ತೀವಿ, ಸ್ಪಷ್ಟವಾದ ಅನುಭವ. ನಾವು ಹೋದ್ಮೇಲೆ ನಮ್ಮ ಯೂತ್ಸ್ ಎಲ್ಲ ಬಂದ್ಬಿಡ್ತಾರೆ. ಸಮಾಜದವ್ರು ಬಂದಾರ ಅಂದ್ರೆ ಏನು ಇನ್ನ ಮುಂದಿಲ್ಲ, ನುಗ್ಗಿ ಬರ್ತಾರೆ. ನಾವು ಅವ್ರಿಗೆ ಕೇಳ್ತೀವಿ, ನೀವು ಯಾರ್ರಿ, ಹೆಸರು ಹೇಳ್ತಾರೆ, ಮತ್ತೇನು ನಿನ್ನ ಪರಿಚಯ? ನಾ ಕಾಂಗ್ರೆಸ್ ಕಾರ್ಯಕರ್ತ ಅಂತ ಹೇಳ್ತಾರೆ, ನಾನು ಬಿ ಜೆ ಪಿ ಕಾರ್ಯಕರ್ತ ಅಂತ ಹೇಳ್ತಾರೆ. ಸೊ ರಾಜಕೀಯ ಪಕ್ಷದ ಕಾರ್ಯಕರ್ತರಂತ ಹೇಳ್ತಾರ. ಒಬ್ಬನಿಗೂ ತಲೆಯಾಗಿಲ್ಲ ನಾ ಸಮಾಜ ಕಾರ್ಯಕರ್ತ ಅಂತ.
ಇಲ್ಲೇ ಇಲ್ಲ. ಮತ್ತೆ ಹೆಂಗೆ ಸಮಾಜ ಬದಲಾವಣೆ ಆಗ್ತದ, ಬೆಳೀತದ? ಸಮಾ ನಮ್ಮ ಜನ ಸಮಾಜದಾಗ ಇದ್ದಾರ, ಸಮಾಜ ಇವ್ರ ತಲೆಯಾಗಿಲ್ಲ. ಮತ್ತೆ ಹೆಂಗೆ ಹೊಸ ಹೊಸ ವಿಷಯಗಳು ಹುಟ್ಟುತ್ತಾವೆ ಇವ್ರ ಬಲ್ಲಿ? ನಾವು ಕಬ್ಬಲಿಗರು, ನಾವು ಕೋಲಿಗಳು, ಗಂಗಾ ಮತ್ತು ಹೇಳ ಹೇಳ್ತೀವಿ ನಾವು. ಬಟ್ ಸಮಾಜ ಕಾರ್ಯಕರ್ತರನ್ನೋದೇ ಇಲ್ಲ ಈ ಜಾತಿಗೆ. ಬಸವಣ್ಣನವರು, ವೀರಶೈವರು, ಲಿಂಗ ಜಂಗ್ ಜಂಗಮರನವರು ಕಾರ್ಯಕರ್ತರ ಆ ಸಮಾಜದ್ದು. ಆ ನಂಬಿಕೆ, ಆ ಸೂತ್ರಗಳನ್ನು ಪ್ರಚಾರಕರವರು. ಬ್ರಾಹ್ಮಣರಲ್ಲಿ ಇದ್ದಾರೆ, ಇವರು ಮುಸ್ಲಿಮರಲ್ಲಿದ್ದಾರೆ, ಕ್ರಿಸ್ತರಲ್ಲಿದ್ದಾರೆ. ನಮ್ಮಲ್ಲಿ ಯಾರು ಸಮಾಜ ಕಾರ್ಯಕರ್ತರನ್ನೋದೇ ಇಲ್ಲ. ನಾವು ನಿಮ್ಗೆ ಹಾಸ್ಟೆಲ್ ಮಾಡಿ ಇಟ್ಟಿದ್ದು ಶಿಕ್ಷಣದ ಒಂದು ನಿಲುವಾದರೆ, ನಮ್ಮ ಸಮಾಜದಲ್ಲಿ ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರನ್ನು ಸು ಕೂಡ ನಾವು ಹುಟ್ಟಾಕ್ಬೇಕನ್ನೋದು ವಿಚಾರ ನಮ್ಮದು. ಸೈನ್ಯ ಬಹಳ ಅದ ನಮ್ಮದು, ಬಟ್ ತರಬೇತಿನೇ ಇಲ್ಲ ಅವಕ್ಕೆ. ಯುದ್ಧ ಮಾಡಂತೀವಿ ನಾವು, ಏನ್ ಮಾಡ್ಲಿಕ್ಕೆ ಸಾಧ್ಯ? ಅದು ವ್ಯವಸ್ಥೆನೇ ಇಲ್ಲಿವರೆಗೂ ನಮ್ಮ ಸಮಾಜ ಒದಗಿಸ್ಕೊಟ್ಟಿಲ್ಲ. ಇವತ್ತಿಲ್ಲೇ ಕಲಬುರಗಿ ಇಷ್ಟೆಲ್ಲ ಕಬ್ಬಲಿಗರಿದ್ದೀವಿ, ಎಂ ಪಿ ಎಮ್ ಎಲ್ ಏನೇ ಆಗ್ಬೇಕು ಹಂಗೆ ಹಿಂಗೆ ಅಂತ ರೋಡ್ ಮೇಲೆ ಜೈ ಜೈಕಾರ ಹೊಡಿತೀವಿ. ಜಿಲ್ಲಾ ಸಂಘದನ ಇಲ್ಲಿ ಇಲ್ಲ, ಜಿಲ್ಲಾ ಸಂಘನೇ ಇಲ್ಲ. ಇದ್ರೂ ಸುಮ್ಮ ಹೆಸರಿಗದು ಎಂದೂ ಆಗ್ಯದ, ಅದು ಯಾರೋ ಮಾಡ್ಯಾರ, ಅವ ಸಾಯತನ ಬಿಡಲ್ಲ ಹುದ್ದೆ. ಹೋಗ್ಲಿ, ಹುದ್ದೆದಾಗರೆ ಇದ್ದಿದ್ದು ಚಟುವಟಿಕೆ ಆದ್ರೂ ಏನು ಇಲ್ಲ, ಸಂಘನೇ ಇಲ್ಲ ಕಲಬುರಗಿಯಾಗ. ಹೆಂಗೆ ಸಮಾಜ ಬೆಳೀತ ಬದಲಾವಣೆ ಆಗ್ತದೆ, ಬೆಳೀತದ? ಅಭಿಮಾನದ ಸಾಮಾನ್ಯ ಜನರಲ್ಲಿ ಜಾತಿ ಬಗ್ಗೆ ಬಹಳ ಅಭಿಮಾನದ. ಒಂದಿಂದ ಪೂರ್ತಿ ಅದು ಏನಾರ ಕರೆದ್ರೆ ಒಂದಿನ ಕಲಬುರಗಿಗೆ ಬಂದು ರೋಡ್ ಮ್ಯಾಲ ಕೂಗಾಡಿ ಹಾರಾಡಿ ಹೋಗ್ಬಿಡ್ತಾರೆ, ಮುಗಿದೋಯ್ತು ಅಷ್ಟೇ ನಮ್ಮ ಜಾತಿ ಮೇಲೆ ಉಳಿದಿದ್ದೀವಿ. ಸೊ ಅದಕ್ಕೆ ನನ್ನ ಉದ್ದೇಶ ಶಿಕ್ಷಣದ ಜೊತೆ ಜೊತೆಗೆ ಸಮಾಜದ ಬಗ್ಗೆ ಈಗ ಎಷ್ಟು ವಿಶೇಷ ಶಕ್ತಿ ನಿಮ್ಗೆ ಆ ಎರಡು ವ್ಯಕ್ತಿಗಳಿಂದ ವಿದ್ಯಾರ್ಥಿಗಳಿಗೆ, ಇದು ಕೆಲವರಿಗಾದರೂ ಸ್ವಲ್ಪ ಪ್ರಮಾಣ ಆದರೂ ತಲೆನಲ್ಲಿ ಇರಬಹುದಲ್ಲ, ಇರುತ್ತೆ ಅವಶ್ಯವಾಗಿ, ಇದರ ಪ್ರಭಾವ ಬೀರ್ತದೆ ಅನ್ನೋದು ಖಾತ್ರಿ ನನಗಿದೆ. ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಟ್ರಸ್ಟ್ ಮುಖಾಂತರ. ಈ ಕೆಲವು ಹುಡುಗರು ಕೇಳಿಕತ್ತಾರೆ, ಸರ್ ನಾವು ಈ ವರ್ಷ ಆಯಿತು ಒಂದು ಮುನ್ನೂರು ನಾಲ್ಕುನೂರು ಜನ ಹಾಸ್ಟೆಲ್ಗಳಲ್ಲಿ ಇದ್ದು ಹೋದವ್ರು ಇದ್ದೀವಿ. ಅವ್ರು ಯಾವುದೇ ಪರಿಸ್ಥಿತಿಯಲ್ಲಿರಲಿ, ರೈತನೇ ಆಗಿರಲಿ, ವ್ಯಾಪಾರಿ ಆಗಿರಲಿ, ಏನೇ ಆಗಲಿ, ನಾವು ಅವ್ರದ್ದು ಒಂದು ಅವರೆಲ್ಲರನ್ನ ಸಂಪರ್ಕ ಮಾಡಿ ಒಂದು ಸಮಾವೇಶ ಸೇರಿಸ್ಬೇಕಂತೀವಂತ ನಮ್ಮ ಕಡೆ ಬಂದಿದ್ದಲ್ಲ, ಅವ್ರ ಕಡೆ ಬರ್ಲಿಕ್ಕತ್ತ. ಇದು ಸಣ್ಣ ಬೆಳವಣಿಗೆನಾ?
ಕಬ್ಬಲಿಗರು ಯಾರ್ಯಾರಿಗೆ ಸೇರ್ಯಾರ, ಹೌದಿಲ್ಲ? ನಮ್ಮ ಸಲುವಾಗಿ ಎಂದು ಸೇರ್ ಜಾತಿ ಅಲ್ಲಿ ಇದು ಭಾಳ ಕಡಿಮೆ. ಇವತ್ತು ಇದು ಇದು ನಮ್ಮ ಪ್ರ ಪ್ರತಿಫಲ ತಿರುಗಿ ಬರುವಂಥದ್ದು. ಇದು ನಮ್ಗೆ ಖುಷಿ ಆಗ್ತದೆ ಸಮಾಜದಲ್ಲಿ ಈ ರೀತಿ ವಿದ್ಯಾರ್ಥಿಗಳು ಮೋಸ್ಟ್ಲಿ ಇದೇ ಮಂತ್ನಲ್ಲಿ ಅವ್ರು ಮಾಡಬೇಕು ಅಂತ ಪ್ರಯತ್ನ ಆಯಿತು. ಹಳೆ ಹಾಸ್ಟೆಲ್ ವಿದ್ಯಾರ್ಥಿಗಳು ಸೇರೋಣ ಸರ್. ಕೆಲವು ವಿದ್ಯಾರ್ಥಿಗಳಂತಾರೆ ನಾವೇನಾರೇ ಕೊಡೋಣ ಏನಂತ, ನಮಗೆ ಭಾಳ ಶಕ್ತಿ ಇಲ್ಲ ಅಂದ್ರೆ ಮೂರ್ನಾಲ್ಕು ಜನ ಸೇರಿ ಏನಾರೇ ಹಾಸ್ಟೆಲ್ಗೆ ಮಾಡೋಣ ಏನಂತ. ನಾವು ಇವತ್ತಿನೂ ಯಾವ ವಿದ್ಯಾರ್ಥಿಗೂ ಪ್ರಪೋಸಲ್ ಇಟ್ಟಿಲ್ಲ, ನೀ ಅದು ಕೊಡು ಇದು ಕೊಡು ಅಂತ. ಯಾಕ ಅಲ್ಲೇ ಹುಟ್ಟಬೇಕದು. ಯಾಕ ನಾವು ಅವ್ರು ನಮಗೆ ಖಾತ್ರಿ ಇದೆ ಇಂಥ ವಿಚಾರಗಳು ನಾವು ಇವ್ರು ಇಲ್ಲಿದ್ದಾಗ ಹಾಸ್ಟೆಲ್ದಾಗಿದ್ದಾಗ ಹಾಕಿ ಕಳಿಸಿವಿ ತಲೆಯಾಗ ಬೀಜ ಬಿತ್ತೀವಿ ನಾವು ಅವಾಗ. ನಮಗೆ ಖಾತ್ರಿ ಇದೆ ಒಂದಿನ ಈ ಬೀಜ ಮೊಳಕೆ ಹೊಡಿತದಂತ, ಆತುರ ಪಡ್ತಾ ಇಲ್ಲ. ಸೊ ಅದಕ್ಕೆ ನಮ್ಮ ಸಮಾಜದಲ್ಲಿ ಸಮಾಜ ಕಾರ್ಯಕರ್ತರೇ ಇಲ್ಲ. ನಾವು ಹೋಗಿ ಕೇಳಿದ್ರೆ ಸಾಹೇಬ್ರೆ ನಾವು ಇದ್ದೀವಲ್ಲ ಬಂದು ನಮ್ಮ ಜಾತಿಯ ನಾವು ಅಲ್ಲಂತೀವೇನು, ನಮ್ಮಲ್ಲಿ ಜಾತಿ ಇಲ್ಲೇನು, ನಮ್ಮ ಜಾತಿಯವರು ಇದ್ದೀವಿ, ಅದು ಬಿಟ್ಟರೆ ಬೇರೆ ಏನಿಲ್ಲ ಅವ್ರ ಬಲ್ಲಿ. ಅದಕ್ಕೆ ಸಂಘಟನೆ ಇಲ್ಲ, ಶಿಸ್ತಿಲ್ಲ, ಸಂಸ್ಕಾರ ಇಲ್ಲ. ಯಾವ ಸಂದರ್ಭದಲ್ಲಿ ಸಮಾಜ ಯಾವ ರೀತಿ ನಡ್ಕೋಬೇಕು ಅನ್ನೋ ಒಂದು ಯೋಚನೆ, ಕುಂತು ಯೋಚನೆ ಮಾಡಿದಾಗ ತಾನೇ ಬರೋದದು. ಎಲ್ಲರೂ ರಾಜಕೀಯ ಆಧಾರ ಪಕ್ಷಾಧಾರಿತವಾಗಿ ಸೇರ್ತಾರೆ ಕಬ್ಬಲಿಗರು ಜಾಸ್ತಿ ಎಲ್ಲ ಕಡೆ. ಮೋಸ್ಟ್ಲಿ ರವಿಕುಮಾರ್ ಸರ್ಗೆ ಎಲ್ಲರಿಗೂ ಗೊತ್ತಿದೆ, ಸಮಾಜ ಮೋಸ್ಟ್ಲಿ ಉತ್ತರ ದಕ್ಷಿಣ ಭಾ ಕರ್ನಾಟಕದಲ್ಲಿ ಸ್ವಲ್ಪ ಇದೆ, ಚೆನ್ನಾಗಿ ಸಂಘ ಕಟ್ಟ್ಯಾರ, ಜಿಲ್ಲಾ ಮಟ್ಟದ ಬಿಲ್ಡಿಂಗ್ಗಳು ಕಟ್ಟ್ಯಾರ, ಇನ್ಸ್ಟಿಟ್ಯೂಷನ್ಗಳವ ಕೆಲವು ಕಡೆ ಕಾಣ್ತೀವಿ ನಾವು. ಬಟ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಇದ್ದೀವಿ ಅಂತೂ ಹೇಳ್ತೀವಿ, ಬಲಾಢ್ಯರಂತೂ ಹೇಳ್ತೀವಿ, ಶೂರರು ಅಂತೀವಿ, ಧೀರರು ಅಂತೀವಿ, ಸಂಘಟಿತ ರೂಪದಲ್ಲಿ ಇಲ್ಲ. ಇದನ್ನು ನಾವು ತರಬೇಕಾದ್ರೆ ಕಾರ್ಯಕರ್ತರು, ಈ ಟ್ರಸ್ಟು, ಈ ಸಮಾಜ ಏನು ವಿದ್ಯಾರ್ಥಿಗಳಿಂದ ನಿಮ್ಮ ಬದುಕು ಕಟ್ಕೋ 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 ಜೊತೆಗೆ ಸಮಾಜ ಕಾರ್ಯಕರ್ತರಾಗಬೇಕು ನೀವು. ಈಗ ಹೆಂಗೆ ನಾನು ಹಾಸ್ಟೆಲಲ್ಲಿ ಓದಿನಿ ಅಂತೇಳಿ ನನ್ನ ಸಂಪರ್ಕ ಸಮಾನ ಮನಸ್ಕರಿಗೆ ಸೇರಿ ಏನೋ ಒಂದು ಪುಟು ಹಾಕ್ತಾ ಇದ್ದೀವಿ, ಕೆಡ್ಡಿ ಕೊರಿತಾ ಇದ್ದೀವಿ. ಹಂಗೆ ನೀವೆಲ್ಲರೂ ಒಂದು ಹಂತದಲ್ಲಿ ಕಿಡಿಗಳಾಗ್ಬಿಟ್ರೆ ಅವಾಗ ನಮ್ಮ ಸಮಾಜ ಏನಾದರೂ ಗಣನೆಗೆ ತಗೊಳ್ಕೋಬೋದು. ಇದು ಭರವಸೆ ನಮಗಿದೆ. ಯಾಕಂದ್ರೆ ನಾವು ಹಾಸ್ಟೆಲ್ದಾಗಿದ್ದಾಗ ಈ ರೀತಿ ಕಾರ್ಯಕ್ರಮ ನಡೀತೀವಿ, ಯಾರ್ಯಾರೋ ಬಂದು ಒಳ್ಳೆ ಮಾತುಗಳು ಹೇಳ್ತಿದ್ರು ಸಮಾಜ. ಇಲ್ಲಿಕಂದ್ರೆ ಎಲ್ಲಿದ್ ಬರ್ಬೇಕು? ಅದೇ ಒಬ್ಬ ವಿದ್ಯಾರ್ಥಿ ತನ್ನ ಮನ್ಯಾಗ ತಮ್ಮ ಅಪ್ಪ ಅವ್ವ ಹಾಕಿದ ಎಲ್ಲ ಎಲ್ಲ ಸವಲತ್ತು ತಗೊಂಡು ಬೆಳೆದು ಬರ್ತಾನಂತ ತಿಳ್ಕೊರಿ. ಆಸಕ್ತಿ ಕಡಿಮೆ ಅದು, ಅವ್ರಿಗೆ ಗೊತ್ತೇ ಇರಲ್ಲ ಅದು. ಈ ನಮ್ಮ ಮಕ್ಳಿಗೆ ಹೋಗಿ ಕೇಳ್ರಿ, ನಮ್ಮಂಥವ್ ಏನು ಜಾತಿ ಜಾಡಿ, ಏನು ಜಾತಿ ಮಾಡ್ತೀರಿ ನೀವು, ಏನು ತಿಳಿಯನೇ ಹೊಲ್ದಲ್ಲ, ಏನು ಸಮಸ್ಯೆ ಆಗ್ಯದ ನಿನಗೆ ಅಂತವ. ಯಾಕೆ ಸಮಸ್ಯೆ ಇಲ್ಲ ಅವಕ್ಕ, ಇನ್ನು ಬಿದ್ದಿಲ್ಲ ಹೊರಗವು. ಸಾಮಾಜಿಕ ವ್ಯವಸ್ಥೆಗೆ ಬಿದ್ದಾಗ, ಒಂದು ಇಲಾಖೆದಾಗ ಹೋದಾಗ ಜಾತಿ ಏನು ಮಾಡ್ತದ, ಯಾವ ರೀತಿ ಶೋಷಣೆ ಮಾಡ್ತದ ಅನ್ನೋದು ಅವಕ್ಕೆ ಅನುಭವ ಇಲ್ಲ. ನಮಗೆ ಗೊತ್ತಿದೆ ಅದು. ಶ್ರೀಮಂತರು, ಸಾಹುಕಾರರು, ಗೌಡ್ರು ಮ ಊರಾಗ ಲಗ್ನ ಮಾಡಿ ತಾಡ್ ತಗೊಂಡು ಹೋಗಿ ಉಂಡು ಬಂದೀವಿ ನಾವು. ಮನ್ಯಾಗ ಕುಂದ್ರಿಸ್ತಿರ್ಲಿಲ್ಲ ಅವರು, ಅಂಗಳಾಗ ಕುಂದ್ರಿಸ್ತವ್ರು. ಮತ್ತು ಇದೆಲ್ಲ ಅನುಭವಿಸ ಅವಕ್ಕೆ ಅದನ್ನ ಅವಕ್ಕೆಲ್ಲ ಅವಕ್ಕೆ.
ಹೌದಿಲ್ಲ? ಈ ಇಂಥ ಎಲ್ಲ ವಿಚಾರಗಳು ಈ ರೀತಿ ಅನುಭವಿಸ್ದ್ರಿಂದ ನೀವೇನ್ ಕೇಳ್ತಿರಲ್ಲ, ಇದೇ ನಿಮಗೆ ತರಬೇತಿ, ಇದೇ ನಿಮ್ಮ ಜ್ಞಾನಕ್ಕೆ, ಇದೇ ನಿಮ್ಮ ಸಮಾಜ ಕಳಕಳಿಗೆ, ಇದೇ ನಿಮ್ಮ ಸಮಾಜದ ಚಿಂತನೆಗೆ. ನೀವು ಹಳ್ಳಿಗಡಿಗೆ ಹೋಗಿ ಕೇಳ್ರಿ, ಏನ್ ಸಮಾಜ ರೀ ಸಾಹೇಬ್ರೆ, ಹೊರಗೆ ಹೊಲೆಯರಿಗೆ ನಂಬಿರ್ಬೇಕು, ಅಣ್ಣತಮ್ಮದರಿಗೆ ನಂಬಾರ್ದು ಅಂತವು ನಮ್ಮಲ್ಲಿ. ಒಂದಕ್ಕೊಂದು ನಂಬಿಕೆ ಇರಲ್ಲ, ವಿಶ್ವಾಸ ಇಲ್ಲ ಅಲ್ವಾ? ಇದೆಲ್ಲ ಹೋಗ್ಲಾಡಿಸ್ಬೇಕಲ್ಲ, ಇದೆಲ್ಲ ಬಿಡ್ಬೇಕಲ್ಲ, ಬೇರೆ ಸಮಾಜದವ್ರು ಹೇಗಿದ್ದಾರ ತಿಳಿಸಿ ಹೇಳ್ಬೇಕಲ್ಲ. ಇದು ಆಗ್ಬೇಕಾಗಿದೆ. ನಾವು ಮುಂದಿನ ಹಾಸ್ಟೆಲ್ ಕಟ್ಟೋದ್ರ ಜೊತೆ ಜೊತೆಗೆ ವಿದ್ಯಾರ್ಥಿ ಶಿಕ್ಷಣ ಜೊತೆಗೆ ಈ ರೀತಿಯ ತರಬೇತಿಯ ಶಿಬಿರಗಳು ಮಾಡಬೇಕು ಅನ್ನೋದು ಬಹಳ ಮುಖ್ಯ ಇದೆ. ನಾವು ಬಹಳ ಮಂದಿ ಇದ್ದೀವಿ, ಓಟ್ ಒಂದೇ ಕಡೆ ಹಾಕೋದಿಲ್ಲ ಜಾಸ್ತಿ. ಯಾಕೆ? ಓಟ್ ಓಟಿನ ಬಗ್ಗೆ ಎಲ್ಲಿ ಚಿಂತನೆ ನಡೆಸ್ತೀವಿ, ಎಲ್ಲಿ ಮಾಡ್ತೀವಿ? ಸಾಮಾಜಿಕವಾಗಿ ಕೂತ್ಕೊಂಡು. ಇವತ್ತು ಮಠ ಮಾನ್ಯಗಳಲ್ಲಿ ಚುನಾವಣೆ ಬಂದಾಗ ಏನ್ ನಡೀತದೆ? ಅದೇ ನಡೀತದಲ್ಲಿ. ಮಸ್ಜಿದ್ದಾಗ ಏನ್ ನಡೀತದೆ? ಅದೇ ನಡೀತದೆ. ಅದು ಓಟ್ ಯಾವ ಕಡೆ ಹಾಕಬೇಕು, ಯಾರಿಗೆ ಹಾಕ್ಬೇಕು, ಹಾಗ ಯಾರಿಗೆ ಹಾಕಿದ್ರೆ ನಮ್ಮ ಸಮಾಜಕ್ಕೆ ಉಪಯೋಗ, ಯಾರಿಗೆ ನಮ್ಗೆ ಅನುಕೂಲ. ನಮ್ಮ ಎಲ್ಲಿ ನೋಡ್ತಾವೆ? ಭಾಳ ಆದ್ರೆ ವೈಯಕ್ತಿಕ ನೋಡ್ತಾವೆ, ತನ್ನ ಮನೆತನಗೆ ನೋಡ್ತಾರೆ, ನನಗೆ ಯಾವ ಉಪಯೋಗ ಆಗ್ತಾನೆ, ಯಾವ ಸಾವುಕಾರ ನನಗೆ ಹಿಡಿತಾನೆ. ಈ ರೀತಿ ಇಂಥ ಶಿಕ್ಷ ಇಂಥ ಶಿಕ್ಷಣ ಏನಂತಾರ, ಈ ಒಂದು ಆ, ವೈಚಾರಿಕ ವಿಚಾರವಾಗಿ ಬೆಳವಣಿಗೆಗೆ ಏನು ಬೇಕು ಅಂತ ನಡೆಯುವಂಥ ಪ್ರಕ್ರಿಯೆ ಕೇಂದ್ರಗಳೇ ಇಲ್ಲ ನಮ್ಮಲ್ಲಿ. ನಮ್ಮ ಗುರುಪೀಠಕ್ಕೆ ಹೋಗಿ ಮೂರು ದಿನ ನಾನು ಅಲ್ಲೇ ಇದ್ದೆ, ಒಂದು ಶಿಬಿರ ನಡೆಸಿದೆ ಒಂದು ಇಪ್ಪತ್ತೆರಡು ವಿದ್ಯಾರ್ಥಿಗಳಿಗೆ. ಮತ್ತೆ ಮುಂದೆ ನಡೀಲೇ ಇಲ್ಲ ಅಲ್ಲಿ, ನಡೀಲೇ ಇಲ್ಲ ಮುಂದವು. ಕಾರ್ಯಕರ್ತ ಅಂದ್ರೆ ಏನು, ಯಾರಿಗೆ ಕಾರ್ಯಕರ್ತ ಅನ್ಬೇಕು, ಕಾರ್ಯಕರ್ತ ಏನ್ ಮಾಡಬೇಕು, ಅವನ ಜವಾಬ್ದಾರಿ ಏನು, ಯಾರೇ ನಾವು ಮನಿ ಹಾಳು ಮಾಡ್ಕೊಂಡು ಸಮಾಜ ಮಾಡ್ಬೇಕಾಗಿಲ್ಲ. ನಾವೇನು ಹಾಳು ಮಾಡ್ ನನ್ನ ಹಾಳು ಮಾಡ್ಕೊಂಡು ಮ- ಸಮಾಜ ಮಾಡ್ಲಿಕ್ಕತ್ತೀನಿ ಅಂತ ಎಲ್ಲ ಕಡೆ ಹೇಳ್ತೀವಿ ನಾವು. ಇದು ಭಾಳ ಮಂದಿ ಅಂತಾರೆ, ನೀ ಡಾಕ್ಟರ್ ಇರ್ಬೇಕು, ಭಾಳ ರೊಕ್ಕ ಇರ್ಬೇಕು, ನಡಿಸಿದೆಪ್ಪ. ಇಲ್ಲ, ಹಂಗೆ ಇಲ್ಲ. ಈಗ ಎಷ್ಟು ಮಂದಿ ಹನ್ನೆರಡು ಸಾವಿರ ರೂಪಾಯಿ ಹಾಕ್ತೀವಿ ವರ್ಷಿಗೆ, ಹದಿನೇಳು ಮಂದಿ. ಯಾವ ಲೆಕ್ಕ ಹನ್ನೆರಡು ಸಾವಿರ? ಒಂದು ರಾತ್ರಿ ದಾಬಾದಾಗ ಕುಂತ್ ಕಳೀತಾರೆ ಎಷ್ಟೋ ಮಂದಿ ಕಳೆಯವರು ಒಂದೇ ಊಟ. ಬಟ್ ಅದು ಇವತ್ತು ಏನು ಫಲ ಕೊಡ್ತಾ ಇದೆ? ಇದು ನಮ್ಮ ಮಂದಿಗೆ ಹೇಳಿಲ್ರಿ ಯಾರು, ನಮ್ಮ ಮಂದಿಗೆ ಹೇಳಿಲ್ಲ, ತಳ್ಕೊಂಡ್ ಬಿಡ್ಬೇಕು ನಾವು. ನಮ್ಮ ಬದಲಾವಣೆಗೆ, ನಮ್ಮ ಉದ್ಧಾರಕ್ಕೆ, ನಮಗೆ ಉಪಯೋಗ ಆಗುವಂಥ ವಿಚಾರಗಳೇ ನಮ್ಮ ಮಂದಿಗೆ ಹೇಳಿಲ್ಲ ಯಾರು. ವಾಲಿಕಾರ್, ತಳವಾರ್, ನಾಟಿಕಾರ್, ಬಾರ್ಕೇರಿ, ನಾಯ್ಕೋಡಿ ಈ ರೀತಿ ಬಳಕೆ ಆಗಿದೆ ನಮ್ಮ ಜನ ಮೇಲ್ವರ್ಗ ಆಡಳಿತ ವರ್ಗಕ್ಕೆ. ಇವ್ರಿಗೆ ಯಾರು ಹೇಳೇ ಇಲ್ಲ. ನನಗೆ ಚಂದ ಗೊತ್ತದೆ, ನಮ್ಮ ಮುತ್ಯ ಗೌಡ್ರ ಮನ್ಯಾಗ ಮಗನಿ ಅವ್ರ ಅವ್ರ ಮಗನಿಗೆ ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಹೋಗಿ ಸಾಲಿಗೆ ಬಿಡ್ತಿದ್ದವ. ನಮಗೆಂದೂ ಕೇಳ್ತಿದ್ದಿಲ್ಲ, ಯಾಕೋ ಇವತ್ತು ಸಾಲಿಗೆ ಹೋಗಿಲ್ಲ ಅದು.
ಗೊತ್ತಾಯ್ತಾ? ಹೀಗೆ ಎಲ್ಲ ಕಡೆ ಗೌಡ್ರು ಸಾವ್ಕಾರ ಮನೆಗೆ ಬೀಳವು ನಮ್ಮ ಹಿರಿಯರು, ಅವ್ರ ಮಕ್ಕಳನ್ನ ಇವ್ರಕ್ಕಿಂತ ಹೆಚ್ಚಿಗೆ ನೋಡ್ಕೊಳ್ಳೋವು. ಮನ್ಯಾಗ ಮಮ್ಮ ಮಗ ಮೊಮ್ಮಗ ಏನ್ರ ಸಾಲಿಗೆ ಹೋಗ್ತಾವನಂತ ಗಮನ ಇರ್ತು. ಅವ್ರು ತಪ್ಪಲ್ಲ, ಅವರು ಅಂಥ ಪರಿಸರದಲ್ಲಿದ್ದರು. ಇವತ್ತು ಅರ್ಥ ಮಾಡ್ಕೋಬೇಕಲ್ಲ ನಾವು, ಅರ್ಥ ಮಾಡ್ಕೋಬೇಕಲ್ಲ, ತಿಳಿಸಿ ಹೇಳ್ಬೇಕಲ್ಲ ನಮ್ಮ ಜನರಿಗೆ. ಯಾರು ಹೇಳೋರು? ಎಲ್ಲದ ವ್ಯವಸ್ಥೆ? ಎಲ್ಲೇ ಹೋಗಿ ಕುಂತು ಮಾತಾಡ್ರಿ, ಬರೀ ರಾಜಕೀಯ ಮಾತಾಡ್ತಾವ ಮಂದಿ. ಎಲ್ಲೇ ಹೋಗ್ರಿ ನೀವು ಸಮಾಜ ಮೀಟಿಂಗ್ ಅಂತ ಕರೆದು ಏನು ಸಮಾಜ ಮಾಡಿದ್ರಿ ಅಂತಾರೆ ಅವ್ರಿಗೆ. ಅವ್ರಿಗೆ ವಿಚಾರ ಇಲ್ಲ, ಸಮಾಜ ಅಂದ್ರೆ ಏನು, ಅದ್ರ ಜವಾಬ್ದಾರಿ ಏನು, ಅದು ಹೇಗೆ ನಡಿಬೇಕು. ಇಲ್ಲ ಇಲ್ಲ, ನೀವು ಪಕ್ಷದ ಕರೀರಿ, ರಾಜಕೀಯ ಅನ್ರಿ, ಓಡೇ ಬರ್ತಾರೆ ಎಲ್ಲ ಕಡೆ. ಈ ಚಿಂತನೆಗೆ ಹಚ್ಚಬೇಕಾಗಿದೆ ನಮ್ಮ ವಿದ್ಯಾರ್ಥಿಗಳಿಗೆ. ಇವ್ರ ಮುಂದೆ ಹಾಗಾಗಬೇಕಾಗಿದೆ ಅಲ್ಲ. ಒಂದು ಕಡೆ ಕೂಡಿಸಿ ನಾವು ಇವ್ರಿಗಿರೋಕೆ ವಸತಿ ಮಾಡಿದ್ದು, ಊಟ ಹಾಕಿದ್ದು, ಈ ತಯಾರಿಗಾಗಿ ನಮ್ಮದು ಇದು ನಾವು ಹೇಳ್ತಾ ಇರ್ತೀವಿ ನಮ್ಮ ವಿದ್ಯಾರ್ಥಿಗಳಿಗೆ, ನೀವು ಹಿಂಗೆ ಆಗಬೇಕು, ಹಿಂಗೆ ಹಿಂಗೆ ವಿಚಾರ ಮಾಡ್ರಿ. ಕೆಲವು ವಿದ್ಯಾರ್ಥಿಗಳು ನಮ್ಮ ಊರಿಗೆ ಬರ್ರಿ ಸರ್ ಸಾಯಂಕಾಲ, ನಮ್ಮ ಊರಾಗೂ ಹೇಳ್ರಿ ಸರ್ ನಿಮ್ಮ ವಿಚಾರ ಅಂತ ಬರ್ತಾ ಇವೆ. ಮತ್ತು ಇದು ಬದಲಾವಣೆ ಅಲ್ಲ, ಅಟ್ಲೀಸ್ಟ್ ಆ ಒಂದು ವ್ಯಕ್ತಿ ಮೆದುಳಲ್ಲಾದ್ರೂ ಕೊರಿಲಿಕತ್ತದ ಸಮಾಜ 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 ಅಲ್ಲ. ನಾ ಹೇಳ್ದೆ, ಸಮಾಜದಾಗ ಇದ್ದೀವಿ ನಾವು, ಸಮಾಜ ನಮ್ಮ ತಲೆಯಾಗಿರ್ಬೇಕಲ್ರಿ, ಇಲ್ಲದು. ಹೀಗಾಗಿ ಯಾರ್ಯಾರಿಗೋ ಬಳಕೆ ಆಗ್ತಾ ಇದೆ ನಮ್ಮ ಜನ. ಸೊ ಆ ಎರಡು ಉದ್ದೇಶ ನಮ್ಮ ಮೇನ್, ಒಂದು ಶಿಕ್ಷಣ, ಎರಡನೇದು ಹಳ್ಳಿ ಹಳ್ಳಿಗೂ ಕೆಲವು ಜನ ಆದರು. ಈಗ ಹೇಳಿದ್ರೆ ಆರ್ ಎಸ್ ಎಸ್ ಕಾರ್ಯಕರ್ತರು ಎಷ್ಟು ಜನ ಇದ್ದಾರೆ ಕಾರ್ಯಕರ್ತರು, ಒಂದ ಎರಡ. ವಿಶೇಷವಾಗಿ ಈ ಭಾಗದಲ್ಲಿ ನಮ್ಮ ಜಾತಿ ಹುಡುಗರು ಬಹಳ ಆರ್ ಎಸ್ ಎಸ್ನಲ್ಲಿದ್ದಾರೆ. ನಾವು ಅವರಿಗೆಲ್ಲ ಕೇಳ್ತೀವಿ, ನೀವು ಆರ್ ಎಸ್ ಎಸ್ ಮಾಡಿ ಸ್ವಲ್ಪ ಸಮಾಜನ ವಿಚಾರ ಮಾಡಲ್ಲ, ಬೇಡ ಅಂತ ಅನ್ನಲ್ಲ ನಿಮಗೆ R S S. R S S ದೇಶದ ಎಲ್ಲ ಜನಾಂಗನೂ ಅಭಿವೃದ್ಧಿ ಹೊಂದಬೇಕು ಅಂದ್ರೇ ಭಾರತ ಅಭಿವೃದ್ಧಿ ಹೊಂದ್ಲಿಕ್ಕೆ ಸಾಧ್ಯ ಇದೆ. ಈಗ ಹಾಗೆ ಹೇಳಿದ್ಮೇಲೆ ಎಷ್ಟೋ ಜನ ವಿಚಾರಗಳು ನಮಗೆ ಭೇಟಿ ಆದಾಗ, ಹೌದು ಸರ್ ಕರೆಯಲ್ಲ, ನಿಮ್ಗೇನು ಬೇಡ ಅಂದದ ಆರ್ ಎಸ್ ಎಸ್ ನಿಮ್ಮ ಜಾತಿ ಮಾಡಲಿಕ್ಕೆ? ಇಲ್ಲ, ಜಾತಿ ಎತೆ ಮಾಡಬೇಡ ನೀನು, ನಿನ್ನ ಜಾತಿ ಮಾಡು. ನೀವು ಊರಿಗೆ ಹೋದಾಗ ಕೇಳು, ನೀನು ನನ್ನ ಅಣ್ಣನ ಮಕ್ಳಿಗೆ ಕೇಳ್ರಿ, ಬಂಧು ಬಳಗ ಕೇಳ್ರಿ, ಏನು ಓದ್ತಾನ, ಏನು ಮಾಡ್ತಾನ, ಹುಷಾರನ ಇಲ್ಲೋ. ಈ ವಾತಾವರಣ ಇಲ್ಲ ನಮ್ಮ ಸಮಾಜಗಳಲ್ಲಿ, ನೆನ್ಪಿಟ್ಕೋಬೇಕು. ಇದೆಲ್ಲ ತರಲಿಕ್ಕೆ ನಾವು ಹತ್ತೇ ಇರಲಿ ಹುಡುಗರು, ಇಪ್ಪತ್ತೇ ಇರಲಿ, ಪ್ರತಿ ತಿಂಗಳ ನಾವು ಚಿಂತನಗೋಷ್ಠಿ ನಡ್ತೀವಿ, ಅನುಭವಸ್ಥರು ಬಂದು ಮಾತಾ ಕೇಳಿ ಅವರು ಸಾಕಷ್ಟೇ. ಇವತ್ತೇನೂ ಉಪಯೋಗ ಕಾಣವಲ್ದು. ಹೇಳ್ದೇವಲ್ಲ, ಬೀಜ ಹಾಕ್ತೀವಿ ನಾವು ಬ್ಯಾಸಿಗೆಗೆ, ಮಳೆ ಬಂದಾಗ ಬೆಳೆ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ನಿಜ ನೋಡಿದ್ರು ಇಷ್ಟೆಲ್ಲ ನಾವು ಆರು ವರ್ಷದಲ್ಲಿ ಕಾರ್ಯಕ್ರಮ ಮಾಡಿದ್ಕೂ ಇವತ್ತಿನ ಕಾರ್ಯಕ್ರಮಕ್ಕೂ ಬಹಳ ಭಿನ್ನ ವ್ಯತ್ಯಾಸ ಇದೆ. ಯಾಕೆ? ಎರಡೂ ವ್ಯಕ್ತಿಗಳು ಹಾಗ.
ಇವರು ಇಡೀ ತಮ್ಮ ಬದುಕೇ ಒಂದು ಒಂದು ಸಿದ್ಧಾಂತಕ್ಕಿಟ್ಟಾರ, ಹೌದಿಲ್ಲ? ಒಂದು ವ್ಯಕ್ತಿ ತನ್ನ ಬುದ್ಧಿ ಸಾಮರ್ಥ್ಯದಿಂದ ಅವರ ಅವರು ಏನಂತಾರಲ್ಲ, ಅವ್ರ ವರ್ಚಸ್ಸು ಇವ್ರನ್ನ ತಿಳ್ಕೊಂಡು ಇನ್ನೊಂದು ಶಕ್ತಿ ಹಿಡ್ಕೊಂಡದ. ಇವೆಲ್ಲ ಅನುಭವಗಳು ನಮ್ಮ ಮಂದಿಗೆ ಕೊಡ್ಬೇಕಿದು. ನಾವು ವಿದ್ಯಾರ್ಥಿಗಳು ಹೇಳ್ತೀವಿ, ನೀವು ಮನೆಗೆ ಹೋದಾಗ ಊರಿಗೆ ಹೋದಾಗ ಹೇಳ್ರಿ, ನಿಮ್ಮ ನಿಮ್ಮ ಸುತ್ತ ಏನು ಸ್ನೇಹಿತರು ಕೂಡ್ತಿರಲ್ಲ ಹೇಳ್ರಿ ಇಂತಿಂಥ ವಿಷಯಗಳು, ಯಾವ ಕೇಳಿ ಬಿಡ್ಲಿ, ಹೇಳಲಿಕ್ಕೆ ಶುರು ಮಾಡ್ರಿ. ನೀವು ಹತ್ತು ಮಂದಿಗೆ ಒಬ್ಬನಿಗೆ ಹತ್ತಿತ್ತದು. ನಾವು ಆಡಿದ ಮಾತು ಗಾಳಿಗೆ ಹೋಗಲ್ಲ, ನೆನ್ಪಿಟ್ಕೋರಿ, ಎಲ್ಲೋ ಒಂದು ಕಡೆ ಶೇಖರಣೆ ಆಗುತ್ತೆ. ಸೊ ಇದು ನಮ್ಮ ಸಮಾಜದಾಗ ಎಲ್ಲಿ ನಡೆಯಲ್ಲ. ನಾವು ಹಾಗಂತ ಹೇಳಿ ಹಳ್ಳಹಳ್ಳಿಗೆ ಹೋಗಿ ಎಮ್ ಎಲ್ ಸಿ ಸಾಹೇಬರು ಬಂದರು, ಮೌಢ್ಯದ ಬಗ್ಗೆ ಹೇಳೋದು ಅಲ್ಲ, ಶಿಕ್ಷಣದ ಬಗ್ಗೆ ಹೇಳೋದು, ಸರ್ಕಾರಿ ಸವಲತ್ತುಗಳು ಸರ್ಕಾರಿ ಸವಲತ್ತುಗಳು ಬಳಸ್ಕೊಳ್ಳಿಕ್ಕೂ ಸಮರ್ಥ ಇರಲಾರ್ದಂಥ ಸಮಾಜದ ಇದು. <laughs> ಸರ್ ಎಷ್ಟು ಕಾರ್ಯಕ್ರಮ ರೀ ಸರ್ಕಾರಿ ಕಾರ್ಯಕ್ರಮ. ನಾನೊಂದು ಆರೋಗ್ಯ ಇಲಾಖೆಯಲ್ಲಿ ಎಷ್ಟೆಲ್ಲ ಕಾರ್ಯಕ್ರಮ, ಇನ್ನು ಎಲ್ಲ ಇಲಾಖೆಗಳು ತಗೊಂಡ್ರೆ ಸಾಕಷ್ಟು ಕಾರ್ಯಕ್ರಮ, ಬಟ್ ಗೊತ್ತಿಲ್ಲ, ಗೊತ್ತಿದ್ರೂ ತಗೊಳ್ಳೋ ಸಾಮರ್ಥ್ಯ ಇಲ್ಲ ಇವ್ರುಗಳು. ಏನು ವಿಧಾನನೂ ಬೇಕಲ್ಲ, ಹೇಗೆ ಏನಿದೆ ಹೇಗೆ ಪಡಿಬೇಕು ಗೊತ್ತಿಲ್ಲವ ಜನರಿಗೆ. ಹೀಗಂತ ಹೇಳಿ ನಾವು ಒಂದು ಒಂದು ಒಂದಿಷ್ಟು ಡ್ರೈವೇ ಹಾಕ್ಕೊಂಡೆವು. ಈಗ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಬಹಳ ಮಂದಿಗೆ ಸರ್ಟಿಫಿಕೇಟ್ ತೊಗೊಂಡೆವು, ಅದ್ರ ಫಲನೂ ತಗೊಳ್ಳಿಕತ್ತರು, ಗೊತ್ತೇ ಇಲ್ಲ ಸರ್ ನಮ್ಗೆ. ಇದು ಕೆಲ ನಾ ಕೇಳೀನ್ರಿ ಸ್ವಲ್ಪ ಸ್ವಲ್ಪ, ಅದು ಹೆಂಗೆ ಮಾಡಬೇಕು, ಯಾರ ಬಲ್ಲಿ ಹೋಗ್ಬೇಕು. ಈಗಂತೂ ಕಂಪ್ಯೂಟ್ರೈಸ್ ಆದ್ಮೇಲೆ ಇನ್ನೂ ದಿಕ್ಕು ತಪ್ಪದ ನಮ್ಮ ಮಂದಿಗೆ ಭಾಳ. <laughs> ಇದೆಲ್ಲ ಗುರುತಿಸ್ಬೇಕು. ನನ್ನ ಉದ್ದೇಶ ನಾವು ಕಟ್ಟದಂಥ ಅಷ್ಟಷ್ಟು ಸಂಸ್ಥೆ ಹೀಗಾಗಬೇಕು. ಸರ್ಕಾರದ ಒಂದು ಆದೇಶ ಆಗ್ಯದಂದ್ರೆ ಅದ್ರ ಬಗ್ಗೆ ಡಿಟೇಲ್ ಚರ್ಚೆ ನಡಿಬೇಕು ನಮ್ಮ ಟ್ರಸ್ಟಲ್ಲಿ. ಇದು ಯಾವ ರೀತಿ ನಮಗೆ ಉಪಯೋಗ ಆಗುತ್ತೆ, ಹೇಗೆ ಮುಂದುವರಿಬೇಕು, ಇದರ ಫಲಾನುಭವಿಗಳು ನಮ್ಮ ಸಮಾಜದಾಗ ಯಾರು, ಇವು ನಡೆಯಲತ್ತ ತಿಳ್ಕೊಬೇಡ್ರಿ. ಎಲ್ಲ ಜಾತಿ ಸಂಘಟನೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ, ಇವತ್ತು ವೀರಶೈವ ಮುಂದುವರೆದವರು ಕಾನೂನು ಸೃಷ್ಟಿ ಆಗುವಾಗೆ ಚರ್ಚೆ ನಡೀತದೆ. ಇದು ಕಾನೂನು ಹೆಂಗೆ ಆಗಬೇಕು, ಏನು ಈ ಕಾನೂನು ಹೇಗಾಗಬೇಕು, ನಮಗೆ ಉಪಯೋಗ ಆಗಂಗ. ನಾವು ಆ ಮಟ್ಟಕ್ಕಂತ ಹೋಗಿಲ್ಲ. ಅಟ್ಲೀಸ್ಟ್ ಆದ ಆದಂಥ ಕಾನೂನನ್ನಾದ್ರೂ ಸಹಿತ ನಮಗಿದು ಬೆಳಕೆ, ನಮ್ಮ ಸಾಮಾನ್ಯ ಜನರಿಗೆ ಗೊತ್ತಾಗಲ್ಲ. ಇದು ನಮ್ಮ ನಮ್ಮ ಟ್ರಸ್ಟಿನ ಮುಖಾಂತರ ಮುಂದೆ ನಡಿಬೇಕಿದು. ಈಗ ಇದಿದು ಫಲಾನುಭವಿಗಳಿದ್ದಾರೆ, ಈ ಕಾಗದ ಪತ್ರ ಬೇಕು, ಇಲ್ಲಿ ಇಲ್ಲಿ ಕೊಡಬೇಕು, ಕಾರ್ಯಕರ್ತರೇ ಇಲ್ಲ. ಇದು ಸೃಷ್ಟಿ ಆಗ್ಬೇಕು ನಮ್ಮ ಸಮಾಜದಲ್ಲಿ ಅನ್ನೋದು ಈ ಟ್ರಸ್ಟಿನಲ್ಲಿ ವಿಚಾರದಲ್ಲಿ ನಾವು ಅವಾಗವಾಗ ಚರ್ಚೆ ಮಾಡ್ತೀವಿ. ಸೊ ರವಿಕುಮಾರ್ ಸರ್ ನಮಗೊಂದು ದೊಡ್ಡ ಬಲ ಬಂದಿದ್ದು. ನಾವು ನಾವೇನೋ ನಾವು ಟ್ರಸ್ಟೀಸು, ನಾವು ಯಾರಿಂದಲೇ ಏನಾರೇ ಮಾನ್ ಭಾಳ ದೊಡ್ಡದು ಬಯಸ್ತವರು ಅಲ್ಲ ನಾವು.
ಏನ್ರಿ, ಭಾಳ ವಯಸ್ಸದವ್ರಲ್ಲ, ಕಟ್ರಿ. ಇಲ್ಲಿ ಸತ್ವ ಇತ್ತು, ಪ್ರಾಮಾಣಿಕತೆ ಇತ್ತು ಅಂದ್ರೆ ಅವಶ್ಯವಾಗಿ ನೈಸರ್ಗಿಕನೇ ನಿಸರ್ಗನೇ ಶಕ್ತಿ ಸೇರಿಸ್ತದೆ ಇಲ್ಲಿ. ಹಾಗಂತ ಸಾಯಿಬಣ್ಣವ್ರು ಸೇರಿದ್ರು ಅಲ್ಲ. ಇವತ್ತು ಇಷ್ಟು ವರ್ಷ ಆದ್ಮೇಲೆ ಆದರೂ ರವಿಕುಮಾರ್ ಸರ್. ಸೊ ಹಾಗೆ ಒಂದು ಕಡೆ ನಾವು ಶಕ್ತಿ ಚೈತನ್ಯ ಹಾಕಿಬಿಟ್ರೆ ಅವಶ್ಯವಾಗಿ ಅದು ನಿಸರ್ಗನೇ ಅದನ್ನು ಕೇರ್ ತಗೊಳ್ತದೆ ಅಲ್ಲ. ಈ ನಾವಿನ್ನು ಯಾರು ಯಾರ ಬಲ್ಲಿ ಹೋಗಿ ದುಡ್ಡು ಕೇಳಿಲ್ಲ ನಾವು. ಆದರೂ ಭಾಳ ಮಂದಿ ಅಂತಾರೆ, ಇವ್ರು ಅವರು ಬರಲಿ ನಮ್ಮಲ್ಲಿ, ಕೇಳರೆ ಕೇಳಿ, ನಾವೊಂದು ರೂಮ್ ಕಟ್ಟಿಸ್ತೀನಿ, ಏನೋ ಏನೇನೋ. ಸೊ ಇದು ಎಲ್ಲಿ ಸತ್ಯ ಅದ, ಎಲ್ಲಿ ಪ್ರಾಮಾಣಿಕತೆ ಅದ, ಅದ್ರದ್ದು ಫಲ ಅದು ನಮ್ಮ ಮಂದಿಗೂ ಗೊತ್ತಾಗಬೇಕಿದು. ಯಾಕಂದ್ರೆ ನಮ್ಮ ಜಾತಿಯಾಗ ನಿರಾಶೆ ಗುಣ ಭಾಳ ಅದ. ಏ ಅದೇನಾಗದು ಹೋಗ್ರೆ ಬಿಡ್ರಿ ಸರ್, ಅದೆಲ್ಲ ನಮಗಾಗಲ್ಲ, ಅವೆಲ್ಲ ಬ್ಯಾರ್ಯಾರಿಗೆ ಅವು ಹಣೆ ಬರ್ದಾಗಿರ್ಬೇಕ್ರಿ, ಪಡೆದು ಬರ್ಬೇಕ್ರಿ ಅನ್ನೋ ಪ್ರಯತ್ನನೇ ಅನ್ನೋ ಒಂದು ನಂಬಿಕೆ ಯಾವಾಗ ಶುರು ಆಗುತ್ತೆ, ಅವಾಗ ಸಮಾಜದಲ್ಲಿ ಬೆಳವಣಿಗೆ ಶುರು ಆಗುತ್ತೆ. ಇಲ್ದಿದ್ರೆ ಯಾರ ಹಿಂದರೆ ಹೋಗೋದೇ ಆಗ್ತದೆ. ಅವ ಉದ್ದ ಅವ ಹೆಲ್ಪ್ ಮಾಡ್ಯಾನೋ, ಇವ ಹೆಲ್ಪ್ ಮಾಡ್ಯಾನೋ, ಆ ಪಕ್ಷ ಈ ಪಕ್ಷ, ಆ ಗೌಡ ಈ ಗೌಡ ಈ ಕುಲಕರ್ಣಿ ಅಲ್ಲ, ಇದೇ ಮೆಂಟಾಲಿಟಿಯಲ್ಲಿದೆ ಸಮಾಜ ಇನ್ನು. ಇದು ಬದಲಾಯಿಸಬೇಕಾದ್ರೆ ನಾವು ಹಳ್ಳಿ ಒಂದು ಇಬ್ಬಿಬ್ಬರಾದರೂ ಸಮಾಜ ಕಾರ್ಯಕರ್ತರ ಸೃಷ್ಟಿ ಮಾಡಬೇಕು. ಕಲಬುರಗಿಯಲ್ಲಿ ತಗೊಂಡಂಥ ಚರ್ಚೆ ನಿರ್ಣಯ ಹಳ್ಳಿನಲ್ಲಿ ಪ್ರತಿಫಲಿಸ್ಬೇಕು. ಇವತ್ತು ಆರ್ ಎಸ್ ಎಸ್ ಅದ ಇಲ್ಲ ಅಲ್ಲ, ಆರ್ ಎಸ್ ಎಸ್ ಕಲಿಯೋದು ಭಾಳ ಅದ. Saibanna sir R S S M L C ಆದ್ಮೇಲೆ ನಾವೆಲ್ಲರೂ ಆರ್ ಎಸ್ ಎಸ್ಗೆ ಹೋದೆವು. ಭಾಳ ಮಂದಿ ಅಂದ್ರು, ಏನಪ್ಪ ಡಾಕ್ಟ್ರು ಇವ್ರ ಸಿದ್ಧಾಂತನೇ ಬೇರೆ, ಬಿ ಎಸ್ ಪಿ ಜೊತೆ ಇದ್ರೆ ಇರೋರು, ಬಾಂಬ್ ಸೇಫ್ನಲ್ಲಿ ಇದ್ದವ್ರು, ಹೆಂಗೆ ಆರ್ ಎಸ್ ಎಸ್? ನಾನು ಹೇಳಿದೆ, ಆರ್ ಎಸ್ ಎಸ್ ಹೋಗ್ತೀನೋ ಎದ್ರಾಗ ಹೋಗ್ತೀನೋ ನನಗೆ ಮುಖ್ಯ ಅಲ್ಲ.
ಎಲ್ಲಪ್ಪನ ಪ್ರಮಾಣ ಪ್ರಣಾಮ ಮಾಡ್ಯಾನ.
ಅಲ್ಲಲ್ಲ
ನನಗೆ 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 ಕಲಿಬೇಕಾಗ್ಯದ, ತಿಳ್ಕೊಳ್ಬೇಕಾಗ್ಯದ.
ಎಲ್ಲಪ್ಪನ ಪ್ರಣಾಮ ಮಾಡಿದಲ್ಲ ಗುರುಪೂಜೆಗೆ.
ಅಲ್ಲಿ ಯಾಕೋ ಹಂಗೆ ಕಾಣ್ಲಿಕ್ಕತ್ತದ ಏನೋ ಅದ ಅಂತ ಕಲಿಬೇಕಾಗ್ಯದ.
ಇವ್ರಿ ಅಲ್ಲ ಸರ್, ಇವ್ರಿಗೆ ಏನಾರು ಆಗಿದೆ ಕಡೆ ಕೊಡ್ತಾರೆ ಇವರು.
ಹೌದು, ಯಾಕಂದ್ರೆ ಆ ಥರ ನಾವು ಕಲಿಬೇಕಾಗ್ಯದ, ತಿಳ್ಕೊಳ್ಬೇಕಾಗ್ಯದ. ರವಿಕುಮಾರ್ ಸರ್ ಹೇಳ್ದಂಗೆ ಇವತ್ತು ಜಗತ್ ಆರ್ ಎಸ್ ಎಸ್ ಅಂತ ಶಕ್ತಿ ಇನ್ನೊಂದು ಸಂಘಟನೆ ಇಲ್ಲ ಜಗತ್ತಿನಲ್ಲಿ, ಗೊತ್ತಾಯ್ತಾ? ರಾಷ್ಟ್ರೀಯ ಇದ್ರ ಮೇಲೆ ಜಾತಿಗಳವ, ಇಸ್ಲಾಂ ಇರ್ಬೋದು, ಏನು ಕ್ರಿಶ್ಚಿಯನ್ ಇರ್ಬೋದು, ಹೌದಿಲ್ಲ?
ಕ್ರಿಶ್ಚಿಯನ್.
ಆದ್ರೆ ನಾವು ತಮ್ಮ ತಾವೇ ಹೊಡ್ಕೊಳ್ಳೋದು ಏನೆಲ್ಲ ನಡ್ಸ್ಯಾವ ನಡ್ಸ್ಯಾವು. ಬಟ್ ಈ ಆರ್ ಎಸ್ ಎಸ್ ಇದು ನಾವು ಯಾಕೆ ಕಲಿಬಾರ್ದು? ನೀವು ಆರ್ ಎಸ್ ಎಸ್ ಆತಿರೋ ಬಿಡ್ತಿರೋ ಎರಡನೇ ಮಾತದು. ಕಲೀಲಿಕ್ಕೆ ಯಾಕೆ ಕೆಟ್ಟದ್ದೇನದು ಇದರಲ್ಲಿ ತಿಳ್ಕೊಬೇಕು. ಅದನ್ನ ನಾವು ನಮ್ಮ ಸಮಾಜಕ್ಕೆ, ನಮ್ಮ ಕುಟುಂಬದಲ್ಲಿ, ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ ತಪ್ಪದು ಅಲ್ವಾ? ಸೊ ಹೀಗಾಗಿ ನಾವು ಆಮೇಲೆ ಆರ್ ಎಸ್ ಎಸ್ ಸಭೆಗಳಿಗೆ, ಕಾರ್ಯಕ್ರಮಗಳಿಗೆ ಹೋಗ್ಲಿಕ್ಕತ್ತೇವು. ನಮಗೇನು ಕೆಟ್ಟದ್ದಾಗಿಲ್ಲ, ಕಲಿತಾ ಇದ್ದೀವಿ ನಾವು ಭಾಳ ವಿಷಯಗಳು. ಈಗ ಇಲ್ಲಿರೋದು ಎರಡು ವ್ಯಕ್ತಿಗಳು ಆರ್ ಎಸ್ ಎಸ್ ಮೂಲದ ವಿಚಾರಗಳು ಏನ್ರ ತಪ್ಪವ? ಇಲ್ಲಲ್ಲ. ನಾವು ಅದನ್ನು ತೊಗೊಂಡು ಬಳಸ್ಕೋ ಜಾಣ್ಮೆ ನಮ್ಮಲ್ಲಿದೆ. ಸೊ ರಿಯಲಿ ಇವತ್ತಂತೂ ಭಾಳ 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 ಖುಷಿ ಆಯ್ತು ನನಗೆ. ಹಿಂಗೆ ಈ ಕಾರ್ಯಕ್ರಮ ಆತಂತ ತಿಳಿದಿರಲಿಲ್ಲ ನನಗೆ.
<laughs> ಯಾಕಂದ್ರೆ ಅಷ್ಟು ಮಹತ್ವಪೂರ್ಣ, ಅಷ್ಟು ಇಂಪಾರ್ಟೆಂಟ್ ವಿಷಯಗಳು ಅವರಿಂದ ನಮಗೆ ಸಿಕ್ಕು. ವಿದ್ಯಾರ್ಥಿಗಳಿಗೆ ನಾವು ಭಾಳ ಮುಖ್ಯ. ನೀವು ಏನಾಗ್ತೀರೋ ಗೊತ್ತಿಲ್ಲ, ಒಂದಾಗ್ಲಿಕ್ಕೆ ಸಾಧ್ಯ ಅದ. ಯಾಕಂದ್ರೆ ನೀವು ಆ ಜಾತಿಯಾಗ ಹುಟ್ಟಿರಿ, ಆ ಸಮಾಜ ಕಾರ್ಯಕರ್ತರ. ಇದಕ್ಕೇನು ರೊಕ್ಕ ಬೇಡ, ರೂಪಾಯಿ ಬೇಡ, ಏನು ದೊಡ್ಡ ತ್ಯಾಗ ಬೇಡ. ಈಗ ಹೇಳ್ತೀವಲ್ಲ, ನೀವು ಯಾವ ಜಾತಿಯರಂದ್ರೆ ಹೇಳ್ತೀವಿ, ಜಾತಿ ಹೆಸರು ಹೇಳ್ತೀವಿಲ್ಲ, ಹೇಗೆ ಜಾತಿ ಹೆಸರು ಹೇಳ್ತೀವಿ ಹಾಗೆ ಅಷ್ಟೇ ಸಮಾಜ ಸ್ವಲ್ಪ ತಲೆಯಾಗಿರಲಿ. ಅದು ಒಕ್ಕಟ್ಟು ಒಕ್ಕಟ್ಟಿಗಾದರೂ ಬರ್ಬೋದು, ಆರ್ಥಿಕ ಬದಲಾವಣೆಗೆ, ಸಾಮಾಜಿಕ ಯಾವುದೇ ವಿಷಯಕ್ಕೆ ಬಂದರೂ ಸ್ವಲ್ಪ ಜಾತಿ ಸಮಾಜ ಬಗ್ಗೆ ನೆನಪಿರಲಿ ತಲೆಯಾಗ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಸಾಕಷ್ಟು ವೇಳೆ ಆಗಿದೆ. ಧನ್ಯವಾದಗಳು.